ತೆರೆ ಮುಂದೆ ಬರ್ತಾ ಇರ್ತಕ್ಕಂಥ ಇದು ಎರಡನೇ ಪ್ರಕರಣ. ತೆರೆ ಹಿಂದೆ ಸಾಕಷ್ಟು ಸಹಾಯ ಮಾಡಿದ್ರ, ಹೋದ ಬಾರಿ ತೇಜಸ್ವಿನಿಗೆ ಸಹಾಯ ಮಾಡಿದ್ರಿ, ಈಗ ಸಂದೀಪ್ ಅನ್ನೋ ಯುವಕ.
ಇವತ್ತು ನನ್ನ ಕೈಲಾದಂಥ ಸಹಾಯನ ನನ್ನ ಯಾರು ಓದ್ತಾರೆ ಚೆನ್ನಾಗಿ ಅವ್ರಿಗೆ ನನ್ನ ಕೈಲಾದ ಸಹಾಯ ಮಾಡ್ತಿದ್ದೀನಿ. ಸಂದೀಪನ ಯುವಕ ಗೋಲ್ಡ್ ಮೆಡಲ್ ಎಲ್ಲ ತೆಗೆದು ಒಳ್ಳೊಳ್ಳೆ ಪ್ರಶಸ್ತಿ ತೆಗೆದಿದ್ದ ಹುಡುಗ, ಒಳ್ಳೆ ರ್ಯಾಂಕ್ ಸ್ಟೂಡೆಂಟು.
ಮತ್ತು ಇದೇ ರೀತಿ ನಮ್ಮ ಮಾಜಿ ಕಾರ್ಪೊರೇಟ್ ಸರ್ ಅವರು ನನಗೆ ಇಪ್ಪತ್ತೈದು ಸಾವಿರ ಪ್ರೋತ್ಸಾಹಧನ ಕೊಟ್ಟಿದ್ದಾರೆ, ಲೋಕೇಶ್ ಸರ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಂಥ ವಿದ್ಯಾರ್ಥಿಗಳಿಗೆ ಗುರುತಿಸಿ ಒಂದು ಸನ್ಮಾನ ಮಾಡಿ ಆ ಹುಡುಗರಿಗೊಂದು ಸಹಾಯ ಆಗೋ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾರಲ್ಲ ನಮ್ಮ ಸಮಾಜದಲ್ಲಿ, ಇವ್ರಿಗೂ ಇಬ್ರಿಗೂ ತುಂಬ ಟ್ಯಾ ಧನ್ಯವಾದಗಳು. ತಾಲೂಕು ನಾಯಕ ಸಂಘಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಬಡತನದಲ್ಲಿ ಓದೋಕ್ಕಾಗ್ದೇ, ಹೈಯರ್ ಎಜುಕೇಷನ್ ಕಂಪ್ಲೀಟ್ ಮಾಡೋಕ್ಕಾಗ್ದೇ ತುಂಬ ಜನ ಇದ್ದಾರೆ. ನಮ್ಮ ಸಮುದಾಯದಲ್ಲಿ ಯಾರ್ಯಾರು ಉನ್ನತ ಸ್ಥಾನದಲ್ಲಿದ್ದಾರೆ ಅವರ ಹೆಲ್ಪ್ ಮಾಡಿದ್ರೆ ತುಂಬ ಸಹಾಯ ಆಗುತ್ತೆ ಅಂತ ಕೇಳ್ಕೊತೀನಿ.
ಬನ್ನಿ ನನ್ನ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಧನ ಸಹಾಯ ಮಾಡಿದ್ದಾರೆ ಸರ್. ಅವರು ಇದೇ ರೀತಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿ ನಮ್ಮ ಬ ನಮ್ಮ ಸಮಾಜದ ಬಡ ಹುಡುಗರಿಗೆ ಇದೇ ನಿರಂತರವಾಗಿ ಮಾಡ್ಕೊಂಡೋದ್ರೆ ದೇವರು ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು.
ಇವ್ರಿಗೊಂದು ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ. ಪ್ರತಿಯೊಂದು ಹಂತದಲ್ಲಿ ಅದು ಒಂದು ರೂಪಾಯಿ ಆಗಲಿ, ಬಡ ವಿದ್ಯಾರ್ಥಿಗಳಿಗೆ ಧ್ವನಿ ಎತ್ತುವಂಥ ಏಕೈಕ ಯುವ ನಾಯಕ ಅಂದರೆ ನಮ್ಮ ಲೋಕೇಶ್ ಪಿ ಅಣ್ಣ. ನಿಜವಾಗ್ಲೂ ಕೂಡ ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಮೈಸೂರು ಹಾಗೂ ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಒಬ್ಬ ಯುವ ನಾಯಕ ಒಂದು ಉನ್ನತ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ.
ಆ ಹುಡುಗಂಗೆ ಅಷ್ಟು ದುಡ್ಡು ಸೇರ್ತದೋ ಸೇರಲ್ವೋ ಗೊತ್ತಿಲ್ಲ. ನನ್ನ ಕೈಲಾದ, ನಾನು ಜಾತಿಲಿ ಹುಟ್ಟಿದ್ದೀನಿ, ನಮ್ಮ ಜನಕ್ಕೆ ಏನು ಸಹಾಯ ಮಾಡ್ಬೇಕು ನನ್ನ ಕೈಲಾದಂಥ ಸಹಾಯ ಮಾಡಿದ್ದೀನಿ. ಮುಂದಕ್ಕೂ ಕೂಡ ಈ ಹುಡುಗಂಗೆ ನನ್ನ ಕೈಲಾದ ನಮ್ಮ ಸ್ನೇಹಿತರುಗಳಿಗೆಲ್ಲ ಹೇಳಿ ಕೈಲಾದಂಥ ಸಹಾಯ ಮಾಡ್ತೀನಿ.
ನನ್ನ ಹೆಸರು Sandeep, final year B C A ಓದ್ತಾ ಇದ್ದೀನಿ. ನನ್ನ ಮಾಸ್ಟರ್ಸ್ ಮುಂದೆ ನಾನು ಎಮ್ ಎಸ್ ಮಾಡಬೇಕು ಅಂತ ಕನ್ಸು ಕಂಡ್ಕೊಂಡಿದ್ದೀನಿ. ಸ್ಪಾನ್ಸರ್ ಸಿಕ್ಕಿದ್ರೆ ನಂಗೆ ತುಂಬ ಹೆಲ್ಪ್ ಆಗುತ್ತೆ.
ಮುಂದಿನ ದಿನ ದಿನಮಾನಗಳಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಇನ್ನೂ ಉನ್ನತವಾದ ಅಧಿಕಾರವನ್ನು ಕೊಡಲಿ ಅಂತ ಅವರನ್ನ ಶಾಸಕರನ್ನಾಗಿ ನೋಡ್ಬೇಕನ್ನೋದು ನಮ್ಮ ಸಮಾಜದ ಬಯಕೆ ಇದೆ. ಕ್ಷೇತ್ರ ನಾವು ಹಲವಾರು ಜನರ ಜನರಲ್ ಕ್ಷೇತ್ರಗಳಲ್ಲಿ ನಮ್ಮ ಸಮಾಜ ನಿರ್ಣಾಯಕ ಇದೆ.
ಈ ಸಮಾಜದಲ್ಲಿ ಸಾಕಷ್ಟು ಶ್ರೀಮಂತರು ಹಣವಂತರು ಇದ್ರು ಕೂಡ ಅವರ ಮಕ್ಕಳುಗಳು ಸಾಕಷ್ಟು ಜನ ರ್ಯಾಂಕ್ ಪಡೆದುಕೊಳ್ಳಿಕ್ಕೆ ಅಥವಾ ಕಾಲೇಜ್ಗೆ ಟಾಪ್ ಬರಲಿಕ್ಕೆ ಹರಸಾಹಸವನ್ನ ಪಡ್ತಾರೆ. ಏನು ಇಲ್ಲದರ ನಡುವೆ ಎಲ್ಲವೂ ಇದೆ ಅಂತೇಳಿ ಈ ಸಮಾಜದಲ್ಲಿ ಸಾಕಷ್ಟು ಗಣ್ಯರು, ಸಾಕಷ್ಟು ಯುವಕರು, ಸಾಕಷ್ಟು ಅಧಿಕಾರಿಗಳು, ನಮ್ಮನ್ನು ಆಳಿದಂತಹ ಸಾಕಷ್ಟು ಜನಪ್ರತಿನಿಧಿಗಳು ಬಡತನದಲ್ಲೇ ಬೆಳೆದು ಅತ್ಯಂತ ಉನ್ನತ ಹುದ್ದೆಗೆ ಹೋಗಿರೋದನ್ನ ನಾವು ನೋಡಿದ್ವಿ. ಕಳೆದ ಬಾರಿ ಕೂಡ ಗುಡ್ news Kannada ವಾಹಿನಿ ಕೊಳ್ಳೇಗಾಲ ಮೂಲದ ತೇಜಸ್ವಿನಿ ಎನ್ನುವ ಒಂದು ಯುವತಿ ಯೂನಿವರ್ಸಿಟಿಯಲ್ಲಿ ಗೋಲ್ಡ್ ಮೆಡಲ್ ಪಡೆದಂತಹ ಸಂದರ್ಭದಲ್ಲಿ ಸುದ್ದಿಯನ್ನ ಮಾಡಿದ್ವಿ. ಆಕೆ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ್ರು. ಸೊ ಈ ವಿಚಾರ ತಿಳಿದಂಥ ಸಂದರ್ಭದಲ್ಲಿ ಆ ಮೈಸೂರಿನ ಮಾಜಿ ನಗರ ಪಾಲಿಕೆ ಸದಸ್ಯರು, ವಾಲ್ಮೀಕಿ ಸಮುದಾಯದ ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆ ಮುಖಂಡರಾದಂಥ ಲೋಕೇಶ್ ಪಿರಿ ಅವರು ಕೂಡಲೇ ಗುಡ್ news Kannada ವಾಹಿನಿಯ ಸಂಪರ್ಕವನ್ನು ಮಾಡಿ ಆ ಆಕೆಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಐವತ್ತು ಸಾವಿರ ಹಣ ಸಹಾಯವನ್ನ ಮಾಡಿದ್ರು. ಸೊ ಈಗ ಅದನ್ನದೇ ಮತ್ತೊಂದು ಪ್ರಕರಣ ಈಗ ನಮ್ಮ ಕಣ್ಮುಂದೆ ಬಂದಿದೆ. ಸಂದೀಪ್ ಅಂತ ಹೇಳಿ ಗುಂಡ್ಲುಪೇಟೆ ಮೂಲದ ಒಬ್ಬ ಯುವಕ, ಪ್ರತಿಭಾವಂತ ಯುವಕ ಹಾಸ್ಟೆಲ್ನಲ್ಲಿ ಇದ್ದು ವಿದ್ಯಾಭ್ಯಾಸವನ್ನ ಮಾಡ್ತಿದ್ದಾರೆ. ಮೈಸೂರಿನ ಪ್ರತಿಷ್ಠಿತ ಕಾಲೇಜಿನಲ್ಲಿ ಬಿ ಎಸ್ ಸಿಯಲ್ಲಿ ಟಾಪರ್ ಆಗಿದ್ದಾರೆ. ಸೊ ಇವತ್ತು ಸಮಾಜದ ಪ್ರಮುಖರ ಸಭೆ ನಡೆದಿತ್ತು. ಈ ಒಂದು ವಿಚಾರ ತಿಳಿದ ಲೋಕೇಶ್ ಪ್ರಿಯ ಅವರು ಆ ಒಂದು ಯುವಕನ ಪಾಲಿಗೆ ಆಶ್ರಯವಾಗಿ ನಿಂತಿದ್ದಾರೆ. ಆ ಲೋಕೇಶ್ ಪ್ರಿಯ ಅವರು ನಮ್ಮೊಟ್ಟಿಗೆ ಮಾತಾಡಿಸ್ತೀನಿ. ಸರ್ ನಮಸ್ಕಾರ. ಸಾಕಷ್ಟು ಬಾರಿ ನೀವು ಹೇಳ್ತಿದ್ರಿ, ನಮ್ಮ ತಾಯಿ ಕೂಡ ಮನೆ ಕೆಲಸ ಮಾಡ್ತಿದ್ರು ಸರ್, ಅದು ವಿದ್ಯಾಭ್ಯಾಸದ ಬೆಲೆ ಏನಿದೆ ನನಗೆ ಗೊತ್ತು, ಈ ಸಮಾಜದಲ್ಲಿ ಹುಟ್ಟಿದ್ದೀನಿ, ಈ ಸಮಾಜಕ್ಕೋಸ್ಕರ ಏನಾದ್ರು ಮಾಡಬೇಕು ಅಂತ ಅನ್ಕೊಳ್ತೀವಿ, ತುಂಬ ಜಿನೈನಾಗಿ ಯಾರಿಗೆ ನೀಡಿರುತ್ತೆ ಅಂತವ್ರಿಗೆ ನಾನು ಸಹಾಯ ಮಾಡ್ತೀನಿ ಅಂತ ಅವತ್ತು ಹೇಳಿದ್ರಿ. ಈಗ ತೆರೆ ಮುಂದೆ ಬರ್ತಾ ಇರ್ತಕ್ಕಂಥ ಇದು ಎರಡನೇ ಪ್ರಕರಣ. ತೆರೆ ಹಿಂದೆ ಸಾಕಷ್ಟು ಸಹಾಯ ಮಾಡಿದ್ರ, ಹೋದ ಬಾರಿ ತೇಜಸ್ವಿನಿಗೆ ಸಹಾಯ ಮಾಡಿದ್ರಿ, ಈಗ ಸಂದೀಪ್ ಅನ್ನೋ ಯುವಕ.
ಸಹಾಯ ಮಾಡೋದು ಮುಖ್ಯ ಅಲ್ಲ, ಯಾಕೆಂದರೆ ನಾನು ಕೂಡ ತುಂಬ ಕಷ್ಟದಲ್ಲಿ ಬೆಳೆದಿರೋ ಹುಡುಗ. ನಮ್ಮ ತಾಯಿ ನೂರು ರೂಪಾಯಿ ಫೀಸ್ ಕಟ್ಟೋಕ್ಕೂ ಕೂಡ ಆಗ್ತಾಯಿರಲಿಲ್ಲ, ವರ್ಷಕ್ಕೆ ಇನ್ನೂರು ರೂಪಾಯಿ ಕ ಫೀಸ್ ಕಟ್ಟೋಕ್ಕೂ ಆಗ್ತಾಯಿರಲಿಲ್ಲ. ಅಷ್ಟು ಕಡು ಬಡತನದಿಂದ ನಾನು ಬೆಳೆದವನು. ನನಗೆ ಓದೋಕ್ಕೆ ತುಂಬ ಆಸೆ ಇತ್ತು. ಮೊದಲು ಒಳ್ಳೆ ಆಫೀಸರ್ ಆಗಬೇಕು, ವಿದ್ಯಾಭ್ಯಾಸ ತಗೊಬೇಕು, ಓದಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ನಮಗೆ ಓದೋಕ್ಕೆ ಶಕ್ತಿ ಇರಲಿಲ್ಲ. ಏನೋ ಮಾಯಕಾರ ಮಾದಪ್ಪನ ಕೃಪಾ ಕಟಾಕ್ಷದಿಂದ ನಾನು ಇವತ್ತು ಒಂದು ರಾಜಕೀಯವಾಗಿ ಈ ಹಂತಕ್ಕೆ ಬೆಳೆದು ಇವತ್ತು ನಾನು ನಗರ ಪಾಲಿಕೆ ನಾಯಕ ಜನಾಂಗದಲ್ಲಿ ನಗರ ಪಾಲಿಕೆ ಸದಸ್ಯನಾಗಿ ಆಯ್ಕೆಯಾಗಿ ಇವತ್ತು ನನ್ನ ಕೈಲಾದಂಥ ಸಹಾಯನ ನನ್ನ ಯಾರು ಓದ್ತಾರೆ ಚೆನ್ನಾಗಿ ಅವ್ರಿಗೆ ನನ್ನ ಕೈಲಾದ ಸಹಾಯ ಮಾಡ್ತಿದ್ದೀನಿ. ಹಾಗಾಗಿ ಇವತ್ತು ಒಂದು ತಾಲೂಕು ನಾಯಕ ಸಂಘ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ನಾನು ಇವತ್ತು ಕರೆದಿದ್ರು, ನನ್ನ ಆಹ್ವಾನ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಸಂದೀಪನ ಯುವಕ ಗೋಲ್ಡ್ ಮೆಡಲ್ ಎಲ್ಲ ತೆಗೆದು ಒಳ್ಳೊಳ್ಳೆ ಪ್ರಶಸ್ತಿ ತೆಗೆದಿದ್ದ ಹುಡುಗ, ಒಳ್ಳೆ ರ್ಯಾಂಕ್ ಸ್ಟೂಡೆಂಟು. ಹಾಗಾಗಿ ತುಂಬ ಖುಷಿ ಆಯಿತು. ಆ ಹುಡುಗ ನಿನ್ನೆಲ್ಲೇ ನಾನು ಅಲ್ಲಿ ಕೇಳಿದೆ, ನಮ್ಮ ರಘು ಅಂತ ನನ್ನ ಸ್ನೇಹಿತರು, ಯಾರು ಆ ಹುಡುಗ ಏನು ಇಷ್ಟೊಂದು ಚೆನ್ನಾಗಿ ಓದವನಲ್ಲ ಅಂತ, ತುಂಬ ಕಡು ಬಡವ ಅಂತ. ನನಗೆ ತುಂಬ ಬೇಜ ಬೇಸರ ಆಯಿತು. ಏನು ಇಂತೆ ಓದೋ ಹುಡುಗರಿಗೆ ಇವತ್ತು ದುಡ್ಡು ಏನು ಮುಖ್ಯ, ಓದ್ತಾರೆ ನಿಜ, ಇವತ್ತು ವಿದ್ಯಾಭ್ಯಾಸಕ್ಕೆ ಶಾಲಾ ಕಾಲೇಜುಗಳಿಗೆ ದುಡ್ಡು ಬೇಕೇ ಬೇಕು. ದುಡ್ಡಿಲ್ಲ ಅಂದರೆ ನಾವು ಏನು ಓದರೂ ವೇಸ್ಟೆ. ಹಾಗಾಗಿ ನಾನು ಸಹಾಯ ಮಾಡಬೇಕು ಅಂತ ಒಂದು ಮನಸ್ಸು ಬಂತು. ಹಾಗಾಗಿ ಇವತ್ತು ನಾನು ಸಂದೀಪ್ ಅನ್ನೋ ಹುಡುಗಂಗೆ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಕೊಟ್ಟೆ. ನನಗೆ ತುಂಬ ಖುಷಿ ಆಯಿತು. ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದಿದ್ದವರು ನನಗೆ ಉದ್ಮೂರು ಮಾದೇಸ್ವಾಮಿಯವರು ಮತ್ತು ಕಟಕಳ ಕುಮಾರಸ್ವಾಮಿಯವರು ಆಹ್ವಾನ ಮಾಡಿದರು. ಅವ್ರಿಗೊಂದು thanks ಹೇಳಬೇಕು. ಯಾಕೆ ಯಾಕೆ thanks ಹೇಳಬೇಕು? ಇಂಥ ಹುಡುಗ ಹುಡುಗರನ್ನ ಹುಡುಕಿ ಕಾರ್ಯಕ್ರಮ ಹಮ್ಮಿಕೊಳ್ತೀರಲ್ಲ, ಅದು ಹೇಳೋಕ್ಕೆ ಅಸಾಧ್ಯ. ನಾವು ಯಾವುದೇ ಒಂದು ಕಾರ್ಯಕ್ರಮಗಳು ಮಾಡ್ಬೋದು, ಆದರೆ ಇಂಥ ವಿದ್ಯಾರ್ಥಿಗಳಿಗೆ ಗುರುತಿಸಿ ಒಂದು ಸನ್ಮಾನ ಮಾಡಿ ಆ ಹುಡುಗರಿಗೊಂದು ಸಹಾಯ ಆಗೋ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾರಲ್ಲ ನಮ್ಮ ಸಮಾಜದಲ್ಲಿ, ಇವ್ರಿಗೂ ಇಬ್ರಿಗೂ ತುಂಬ ಟ್ಯಾ ಧನ್ಯವಾದಗಳು. ತಾಲೂಕು ನಾಯಕ ಸಂಘಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ ನಿಮ್ಮದೇ ಸಮಾಜದಲ್ಲಿ ಮೈಸೂರು ಚಾಮರಾಜ ಭಾಗದಲ್ಲಿ ಸಾಕಷ್ಟು ಜನ ರಾಜಕೀಯವಾಗಿ ಸ್ಥಾನಮಾನ ಪಡೆದಿದ್ದಾರೆ, ಉನ್ನತ ಹುದ್ದೆಯ ಅಧಿಕಾರವನ್ನು ಪಡೆದಿದ್ದಾರೆ, ಸಾಕಷ್ಟು ಬ್ಯೂರೋಕ್ರೆಟ್ಗಳಿದ್ದಾರೆ, ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ. ಅವ್ರು ಯಾರು ಕೂಡ ಈ ಥರ ಕೊಡುಗೈ ದಾನಿಗಳಾಗಿ ನಿಮ್ಮದೇ ಸಮಾಜ ವಾಲ್ಮೀಕಿ ಸಮಾಜದಲ್ಲಿ ವಿದ್ಯಾರ್ಥಿಗಳು ಸಾಕಷ್ಟು ಬಡ ವಿದ್ಯಾರ್ಥಿಗಳಿದ್ದಾರೆ, ಅವ್ರಿಗೆ ದಾನ ಧರ್ಮ ಮಾಡಬೇಕು, ಸಹಾಯ ಮಾಡಬೇಕು ಅನ್ನೋ ಮನಸ್ಥಿತಿ ಬಂದೇ ಇಲ್ಲ. ಆದರೆ ನೀವು ಯಾಕೆ ಈ ಥರ ಮುಂಚೂಣಿಗೆ ಬರ್ತಾ ಇದ್ದೀರಿ ಅಂತ?
ಖಂಡಿತವಾಗ್ಲೂ ಬರ್ತಾರೆ. ಯಾಕಂದರೆ ಈಗ ನನಗೆ ಗೊತ್ತು, ನಾನು ಕೊಟ್ಟಿದ್ದೀನಿ. ಅದೇ ರೀತಿ ನಿಮ್ಮ ಗುಡ್ ನ್ಯೂಸ್ ಮಾಧ್ಯಮದ ದೂರದರ್ಶನದ ಪ್ರಕಾರ ಎಲ್ಲರಿಗೂ ಉದ್ದಾಗಬೇಕು. ಆಗ ಪ್ರತಿಯೊಬ್ಬರು ಕೂಡ ಈ ಹುಡುಗಂಗೆ ಸಹಾಯ ಮಾಡ್ತಾರೆ. ಈ ಹುಡುಗಂಗೂ ಕೇಳಿದೆ ನಾನು ಎಷ್ಟು ಖರ್ಚಾಗ್ಬೋದು ಅಂತ, ಒಂದು ಹತ್ತು ಲಕ್ಷ ರೂಪಾಯಿವರೆಗೂ ಬೇಕು ಅಂತ ಹೇಳ್ದೆ ಹುಡುಗ ಓದೋಕ್ಕೋಸ್ಕರ. ಈಗ ಫೀಜು ಗೀಜು ಮತ್ತು ಪ್ರತಿಯೊಂದು ಬೇಕಲ್ಲ ಹುಡುಗಂಗೆ ವಿದ್ಯಾಭ್ಯಾಸಕ್ಕೆ. ಹಾಗಾಗಿ ಆ ಹುಡುಗಂಗೆ ಅಷ್ಟು ದುಡ್ಡು ಸೇರ್ತದೋ ಸೇರಲ್ವೋ ಗೊತ್ತಿಲ್ಲ. ನನ್ನ ಕೈಲಾದ ನಾನು ಜಾತಿಲಿ ಹುಟ್ಟಿದ್ದೀನಿ, ನಮ್ಮ ಜನಕ್ಕೆ ಏನು ಸಹಾಯ ಮಾಡ್ಬೇಕು ನನ್ನ ಕೈಲಾದಂಥ ಸಹಾಯ ಮಾಡಿದ್ದೀನಿ. ಮುಂದಕ್ಕೂ ಕೂಡ ಹುಡುಗಂಗೆ ನನ್ನ ಕೈಲಾದ ನಮ್ಮ ಸ್ನೇಹಿತರುಗಳಿಗೆಲ್ಲ ಹೇಳಿ ಕೈಲಾದಂಥ ಸಹಾಯ ಮಾಡ್ತೀನಿ. ಇಂಥವ್ರು ಓದಬೇಕು. ಯಾಕಂದರೆ ಇವತ್ತು ನಾವು ಏನೇ ಸಂಪಾದನೆ ಮಾಡ್ಬೋದು, ದುಡ್ಡು ಸಂಪಾದನೆ ಮಾಡ್ಬೋದು, ಪ್ರತಿ ಏನೇ ಸಂಪಾದನೆ ಮಾಡಿದ್ರು ವಿದ್ಯಾಭ್ಯಾಸ ಸಂಪಾದನೆ ಮಾಡೋಕ್ಕಾಗಲ್ಲ.
ವಿದ್ಯಾ ವಿದ್ಯಾಭ್ಯಾಸನ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋಕ್ಕಾಗಲ್ಲ.
ನೂರಕ್ಕೆ ನೂರು ವಿದ್ಯಾಭ್ಯಾಸ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗಲ್ಲ. ಏನು ಬೇಕಾದ್ರೂ ಕೊಂಡ್ಕೋಬೋದು. ಅಂಥದ್ರಲ್ಲಿ ಈ ಹುಡುಗ ಕಡು ಬಡವ, ನಮ್ಮ ನಾವೇನು ನಾವು ಕಡು ಬಡವ್ರೆ. ಅಂಥದ್ರಲ್ಲಿ ಇಷ್ಟು ಕಡು ಬಡವ ಹುಡುಗ, ಪಾಪ ಹುಡುಗನ ಪರಿಸ್ಥಿತಿ ಕೇಳಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ. ಒಂದು
ಅಂದರೆ ಈತ ಓದಿ ಮುಂದೆ ಒಂದು ಒಳ್ಳೆ ಹುದ್ದೆಗೆ ಹೋದರೆ ಸಮಾಜಕ್ಕೆ ಆಸ್ತಿ ಆಗ್ತಾನೆ.
ಖಂಡಿತ ಅವನ ಆಸ್ತಿ ಆಗಲೇಬೇಕು. ಯಾಕೆಂದರೆ ನಮ್ಮ ಸಮಾಜದಲ್ಲಿ ಯಾರ್ಯಾರು ಅಧಿಕಾರಿಗಳವ್ರೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಲೇಬೇಕು. ಅದೇ ನಮಗೆ ಬರೋದು. ನಾವು ಸತ್ತಾಗ ಏನೂ ತಗೊಂಡೋಗಲ್ಲ. ನಾನು ದುಡ್ಡು ಸಂಪಾದನೆ ಮಾಡ್ಬೋದು, ಆಸ್ತಿ ಸಂಪಾದನೆ ಮಾಡೋದು ಯಾವುದೂ ಬರಲ್ಲ. ಇರುವಾಗ ಎಲ್ಲ ಕೊಟ್ಬಿಡಿ ಅಂತ ಹೇಳಲ್ಲ. ಇರುವಾಗ ಒಂದು ಹತ್ತಾರು ಜನಕ್ಕೆ ಸಹಾಯ ಮಾಡಬೇಕು, ಅದೇ ನಮಗೆ ಬರೋದು. ಅದು ಬಿಟ್ಬಿಟ್ಟು ನಾನು ಹೆಂಗ್ ಬೇಕಂಗೆ ಸುತ್ತಾಡ್ಕೊಂಡು ಹೆಂಗ್ ಬೇಕಂಗೆ ಬ್ಯಾನರ್ ಹಾಕೊಂಡು ನಾನು ಸುತ್ತಿದ್ರೆ ಪ್ರಯೋಜನ ಇಲ್ಲ. ಅದ್ರ ಬದಲಿಗೂ ಒಂದು ಹತ್ತಾರು ಜನಕ್ಕೆ ನಮಗೆ ನಮ್ಮ ಜನ ಸಮಾಜದ ಯಾರ್ಯಾರು ಓದ್ದಾರೋ ವಿದ್ಯಾಭ್ಯಾಸಕ್ಕೆ ತೊಂದರೆ ಇದೆ ಅವ್ರಿಗೆಲ್ಲ ಸಹಾಯ ಮಾಡಬೇಕು ಅಂತ ನಮ್ಮ ಜನಾಂಗದಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ನೀವು ಏನು ವಿದ್ಯಾಭ್ಯಾಸ ಮಾಡಿದ್ದೀರಾ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನು, ನಿಮಗೆ ಯಾವ ರೀತಿಯ ಸಹಾಯ ಬೇಕು ಅಂತ?
ಸರ್, ಇವಾಗ ನಾನು final year B C A ಓದ್ತಾ ಇದ್ದೀನಿ. ಇವತ್ತಿನ ಪ್ರ ಪ್ರತಿಭಾ ಪುರಸ್ಕಾರದಲ್ಲಿ ನನ್ನ ಮಾರ್ಕ್ಸ್ನ ಗುರ್ತಿಡಿದು ಒಂದು ಪ್ರತಿಭೆ ನನ್ನ ಪ್ರತಿಭೆಗೆ ಒಂದು ಪುರಸ್ಕಾರ ಕೊಟ್ಟಿದ್ದಾರೆ. ಇದು ನಮ್ಮ ಸಮುದಾಯಕ್ಕೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದೇ ರೀತಿ ನಮ್ಮ ಮಾಜಿ ಕಾರ್ಪೊರೇಟ್ ಸರ್ ಅವರು ನನಗೆ ಇಪ್ಪತ್ತೈದು ಸಾವಿರ ಪ್ರೋತ್ಸಾಹಧನ ಕೊಟ್ಟಿದ್ದಾರೆ, ಲೋಕೇಶ್ ಸರ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಲೋಕೇಶ್ ಅಲ್ಲ, ಹೇಗೆ ಗೊತ್ತಾಯ್ತು ನೀನು ಇಷ್ಟೊಂದು ಕಷ್ಟದಲ್ಲಿದೆಯಾ ಸಹಾಯ ಮಾಡಬೇಕು ಅಂತ? ಕಾರ್ಯಕ್ರಮದಲ್ಲಿ ನಿನ್ನ ಬಗ್ಗೆ ನಿಮ್ಮ ಪ್ರೊಫೈಲ್ ಓದಿದಾಗ ಅವ್ರು ತಿಳ್ಕೊಂಡ್ರೆ ಹೇಗೆ ಅಂತ?
ಸರ್, ಇದು ಇದನ್ನ ನಾನು ನಂದು ಬೈ ನಂದು ಮಾರ್ಕ್ಸ್ ಡೀಟೇಲ್ಸ್ ಎಲ್ಲ ನಮ್ಮ ವಾರ್ಡನ್ ಸರ್ ಕೊಟ್ಟಿದ್ದೆ. ಅವರು ಅವರು ಕಾರ್ಪೊರೇಟ್ ಸರ್ಗೆ ತಿಳಿಸಿದಾಗ ಅವ್ರ ಕಡೆಯಿಂದ ಸಹಾಯ ಆಗಿದೆ.
ಈಗ ಈಗ ಏನು ಓದಿದ್ದೀರಾ ಮತ್ತು ಏನು ಓದಬೇಕು, ಯಾವ ರೀತಿಯ ಆರ್ಥಿಕ ಸಹಾಯ ಬೇಕು ನಿಮಗೆ?
ಸರ್, ಇವಾಗ ನಾನು ಪ್ರೆಸೆಂಟ್ ಫೈನಲ್ ಇಯರ್ ಹೋಗ್ತಾ ಇದ್ದೀನಿ. ನಾನು ಮತ್ತೆ ಎಮ್ ಸಿ ಎ ಮಾಡೋಣ ಅಂತಿದ್ದೀನಿ. ಆಲ್ಮೋಸ್ಟ್ ಒಂದು ಟೆನ್ ಲ್ಯಾಕ್ಸ್ ತನಕ ಖರ್ಚಾಗುತ್ತೆ. ಅದೇ ಸ್ಪಾನ್ಸರ್ ಸಿಕ್ಕಿದ್ರೆ ಮಾಡೋಣ, ಕಂಪ್ಲೀಟ್ ಮಾಡೋಣ ಅಂತ ಇದ್ದೀನಿ ಮಾಸ್ಟರ್.
ಅಂದರೆ ಈ ಥರದ್ದು ಏನಾದರೂ ಗೌರ್ಮೆಂಟ್ ಸೀಟ್ಗಳು ಏನಾದರೂ ಅವೈಲಬಿಲಿಟಿ ಇದೆ ಅಥವಾ ಪ್ರೈವೇಟ್ ಕಾಲೇಜಲ್ಲೇ ಓದ್ತಿದ್ರಾ, ಇಲ್ಲ ಬೇರೆ ರಾಜ್ಯಕ್ಕೆ ಹೋಗ್ಬೇಕಾ, ವಿದೇಶಕ್ಕೆ ಹೋಗ್ಬೇಕಾ, ಹೇಗೆ ಅಂತ?
ಅದೇ ಸರ್, ಎಮ್ ಎಸ್ ಮಾಡ್ತೀನಿ ಅಂತ ಅಂದರೆ ನಾನು ವಿದೇಶಕ್ಕೆ ಹೋಗಬೇಕಾಗುತ್ತೆ. ಆಲ್ಮೋಸ್ಟ್ ಅಲ್ಲಿಗೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಲ್ಯಾಕ್ಸ್ ಖರ್ಚಾಗುತ್ತೆ. ಈಗ ಪ್ರೆಸೆಂಟ್ ನಾನು ಓದ್ತಿರೋದು ಎಜುಕೇಷನ್ ಲೋನ್ ಹಾಕ್ಬಿಟ್ಟೆ ಓದ್ತಾ ಇದ್ದೀನಿ ನಾನು.
ಈಗಲೂ ಏನು ಕೇಳ್ಕೊಳ್ತೀರಾ ನಿಮ್ಮ ಸಮಾಜಕ್ಕೆ?
ಹಾಂ, ಈಗಲೂ ತುಂಬ thanks.
ಏನು ಏನು ಮುಜುಗರ ಇಲ್ಲ ತಾನೇ? ವಿದ್ಯಾಭ್ಯಾಸಕ್ಕೆ ದುಡ್ಡು ಕೇಳ್ತಿರೋದು ನೀವು, ಬೇರೆ ಯಾವುದಕ್ಕೂ ಕೇಳ್ತಾ ಇಲ್ಲ.
ನಮ್ಮ ಸಮಾಜದಲ್ಲಿ.
ನಿಮ್ಮ ವಾಲ್ಮೀಕಿ ಸಮುದಾಯದ ಮುಖಂಡರುಗಳು, ರಾಜಕಾರಣಿಗಳು, ಉದ್ಯಮಿಗಳು ಸಾಕಷ್ಟು ಜನ ಇದ್ದಾರೆ. ಏನು ರಿಕ್ವೆಸ್ಟ್ ಮಾಡ್ತೀರಾ?
ಸಾಧ್ಯ ಆದಷ್ಟು ಹೆಲ್ಪ್ ಮಾಡಿ ಅಂತ ಕೇಳಿ.
ನಿಧಾನಕ್ಕೆ ಮಾತಾಡಿ ಅದನ್ನ. ನಾವು ನಮ್ಮ
ನಮ್ಮ ಸಮುದಾಯದಲ್ಲಿ ತುಂಬ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ದಾರೆ. ನಂತರನೇ ಬಡತನದಲ್ಲಿ ಓದೋಕ್ಕಾಗ್ದೇ, ಹೈಯರ್ ಎಜುಕೇಷನ್ ಕಂಪ್ಲೀಟ್ ಮಾಡೋಕ್ಕಾಗ್ದೇ ತುಂಬ ಜನ ಇದ್ದಾರೆ. ನಮ್ಮ ಸಮುದಾಯದಲ್ಲಿ ಯಾರ್ಯಾರು ಉನ್ನತ ಸ್ಥಾನದಲ್ಲಿದ್ದಾರೆ ಅವರ ಹೆಲ್ಪ್ ಮಾಡಿದ್ರೆ ತುಂಬ ಸಹಾಯ ಆಗುತ್ತೆ ಅಂತ ಕೇಳ್ಕೊತೀನಿ.
ಏನು ಆಗ್ಬೇಕಂತಿದ್ರೆ ಈಗ ಓಕೆ, ಸಮಾಜ ಸಹಾಯ ಮಾಡುತ್ತೆ, ನೀವು ಎಜುಕೇಷನ್ ಮುಗಿಸ್ತೀರಾ, ನೆಕ್ಸ್ಟ್ ನೀವು ಫಾರಿನಲ್ಲೇ ಸೆಟ್ಲ್ ಆದರೆ ಇಷ್ಟೆಲ್ಲ ಸಹಾಯ ಮಾಡೋ ನಿಮ್ಮ ಸಮಾಜದ ಕತೆ ಏನು ಅಂತ?
ಇಲ್ಲ ಸರ್, ಅಂದರೆ ಈ ಪ್ರೆಸೆಂಟ್ ಸಿಚುಯೇಷನ್ ನಿಮಗೆ ನೋಡೋದಾದರೆ ಎ ಮತ್ತು ಡೇಟಾಬೇಸ್ ಎಮ್ ಎಲ್ ತುಂಬ ಪೀಕಲ್ಲಿ ಹೋಗ್ತಾ ಇದೆ. ಸೊ ನಾನು ಡೆವಲಪರ್ ಆಗಬೇಕು ಅಂತ ಇಷ್ಟಪಟ್ಟು ಎ I, artificial intelligence ಮತ್ತು ಡೇಟಾ ಸೈನ್ಸ್, ನಾನು ಅದ್ರ ಮೇಲೆ ಮಾಸ್ಟರ್ಸ್ ಮಾಡೋಣ ಅಂತ ಇದ್ದೀನಿ. ಹಾಂ,
ಒಳ್ಳೆ ಪೀಕ್ ಇರೋ ಕೋರ್ಸೆ, ತುಂಬ ಡಿಮ್ಯಾಂಡ್ ಇರೋ ಕೋರ್ಸೆ.
ಕಾಂಪಿಟೇಷನ್ ಡಿಮ್ಯಾಂಡ್ ಇದೆ, ಜೊತೆ ಕಾಂಪಿಟೇಷನ್ ತುಂಬ ಇದೆ.
ಓಕೆ, ಯಾಕೆ ಅದನ್ನೇ ತಗೊಳ್ತಿದ್ರಿ?
ಸರ್, ಅಂದರೆ ನನ್ನ ನಾನು ಡಿಪ್ಲೊಮಾ ಪ್ರೀವಿಯಸ್ ಮಾಡಿದಾಗಲೂ ನಾನು ಕಂಪ್ಯೂಟರ್ ಸೈನ್ಸ್ ಸೆಲೆಕ್ಟ್ ಮಾಡಿದೆ. ಅವಾಗ ನಮಗೆ ಕೋಡಿಂಗ್ ನಾಲೆಡ್ಜ್ ಎಲ್ಲ ಅಷ್ಟೊಂದು ಇರಲಿಲ್ಲ, ಟೆಕ್ನಾಲಜಿ ಹೆಂಗೆ ಹೋಗ್ತದೆ ಅಂತ. ಇವಾಗ ನಾನು ಮಾ ಡಿಗ್ರಿ ಹೋಗ್ತಾ ಇರಬೇಕಾದ್ರೆ ನಂಗೆ ಟೆಕ್ನಾಲಜಿ ಬಗ್ಗೆ ಎಲ್ಲ ಸ್ವಲ್ಪ ತಿಳುವಳಿಕೆ ಬಂದಿದೆ. ಅದರಿಂದ ನನ್ನ ಮಾಸ್ಟರ್ಸ್ ಇದ್ರ ಮೇಲೆ ಮಾಡಿದರೆ ನನ್ನ ಫ್ಯೂಚರ್ ಚೆನ್ನಾಗಿರುತ್ತೆ ಅಂತ ಅನ್ಕೊ
ಇದೆಲ್ಲ ಮಾಡ್ತೀರಾ, ಆಯಿತು. ನೀವು ತುಂಬ ಗೌರ್ಮೆಂಟ್ ಜಾಬ್ ಹೋಗ್ತೀರಾ ಅಥವಾ ಒಂದು ಕಂಪ್ನಿನೇ ಆರಂಭ ಮಾಡ್ತೀರೋ, ಏನಾಗ್ತೀರೋ ಗೊತ್ತಿಲ್ಲ. ಬಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನೋದು ನಿಂತ ನೀರಲ್ಲ, ತುಂಬ ಅಪ್ಡೇಟ್ ಆಗ್ತಿರುತ್ತೆ. ನೀವು ಏನಾದರೂ ಹೊಸ ಆಯಾಮಗಳು ಮಾಡಬೇಕು, ಹೊಸ ಕಂಪನಿ ತೆರಿಬೇಕನ್ನೋ ಏನಾದರೂ ಇಂಟೆನ್ಷನ್, ಒಂದು ಏಮ್ ಇದೆಯಾ ನಿಮಗೆ?
ಸದ್ಯಕ್ಕೆ ಸ್ಟಾರ್ಟಪ್ ಐಡಿಯಾ ಇದೆ. ಅಂದರೆ ನನ್ನ ಸ್ವಲ್ಪ ನಾಲೆಡ್ಜ್ ಇನ್ನೂ ಗೈನ್ ಮಾಡೋದು ತುಂಬ ಇದೆ. ಅದರಿಂದ ಏನೋ ಸದ್ಯಕ್ಕೆ ಪ್ಲ್ಯಾನ್ ಮಾಡಿಲ್ಲ.
ಒಂದು ಮಹತ್ವಾಕಾಂಕ್ಷೆ ಇರಬೇಕಲ್ಲ.
ಹಾಂ, ತುಂಬ ಇದೆ ಸರ್.
ನೀವು ಬೇರೆ ಕಂಪ್ನಿಯಲ್ಲಿ ಎಂಪ್ಲಾಯ್ ಆಗಬೇಕು ಅನ್ನೋದಿದೆಯಾ ನಿಮ್ಮ ಮೈಂಡ್ ಸೆಟ್ನಲ್ಲಿ, ಇಲ್ಲ ನಾನು ಎಂಪ್ಲಾಯ್ಗಳಿಗೆ ಸ್ಯಾಲ್ರಿ ಕೊಡಬೇಕು, ಒಂದು ಕಂಪ್ನಿ ಮಾಡಬೇಕು ಅನ್ನೋದು ಇದೆಯಾ ಅಂತ ನಾನು ಕೇಳ್ತಿದ್ದೀನಿ.
ಆ್ಯಸ್ ಪರ್ ನಾವು ಅಂದರೆ ಸ್ವಲ್ಪ ನನ್ನ ಸ್ಕಿಲ್ಸ್ ಎಲ್ಲ ಡೆವಲಪ್ ಮಾಡ್ಕೋಬೇಕು, ಅಲ್ಲಿಂದ ಎಕ್ಸ್ಪೀರಿಯನ್ಸ್ ತಗೊಂಡು ಆಮೇಲೆ ಶುರು ಮಾಡೋಣ ಅಂತ ನಿಧಾನ.
ಬೇಸಿಕಲಿ ನಿಮ್ಮದು ಯಾವ ಊರು, ಯಾವ ತಾಲೂಕು, ಹೇಗಿದೆ ನಿಮ್ಮ ಆರ್ಥಿಕ ಪರಿಸ್ಥಿತಿ?
ಸರ್, ನನ್ನ ನಂದು ಊರು ಬಂದು ಸೋಮನ್ಪುರ, ಗುಂಡ್ಲುಪೇಟೆ ತಾಲೂಕು. ಅಪ್ಪ ಬಂದು ಅಗ್ರಿಕಲ್ಚರ್ ಮಾಡ್ತಾರೆ. ಸ್ವಲ್ಪ ಎಕನಾಮಿಕಲಿ ವೀಕ್ ಇದ್ದೀವಿ. ಅದರಿಂದ ಸ್ವಲ್ಪ ಎಜುಕೇಷನ್ ಲೋನೆಲ್ಲ ತಗೊಂಡು ನನ್ನ ನನ್ನ ಪ್ರೀವಿಯಸ್ ನಾನು ಜಾಬ್ ಮಾಡಿ ಮತ್ತೆ ನಾನು ಗ್ಯಾಪ್ ಕೊಟ್ಟು ಮತ್ತೆ ಇವಾಗ ನಾನು ಎಜುಕೇಷನ್ ಕಂಪ್ಲೀಟ್ ಮಾಡೋಕೆ ಬಂದಿರೋದು.
ಹೆಂಗೆ
ಮೂರು ವರ್ಷ ಕೆಲಸ ಮಾಡಿದೆ. ಕೆಲಸ ಮಾಡಿ ನಂದು ಹಾಂ ಹಾಂ ಹೌದು, ಅಂದರೆ ನನಗೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇತ್ತು.
ಫೀಸ್ಗೋಸ್ಕರ
ಸೊ ಅದರಿಂದ ನಾನು ಎಜುಕೇಷನ್ ಡ್ರಾಪ್ ಮಾಡಿ ಕೆಲ್ಸಕ್ಕೆ ಹೋಗಿ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾ ಇರೋದು.
ನಿನಗೆ ದುಡ್ಡಿದ್ರೆ ಇಷ್ಟದಕ್ಕೆ ನೀನು ಅನ್ಕೊಂಡಿದ್ದೆಲ್ಲ ಎಜುಕೇಶನ್ ಮುಗ್ದಿರ್ತಿತ್ತಲ್ವಾ?
ಮುಗ್ದಿರುತ್ತದೆ, ಕಂಪ್ಲೀಟ್ ಆಗಿರುತ್ತೆ.
ಅವಾಗ ಯಾರು ನೀನು ಅಪ್ರೋಚ್ ಮಾಡಲಿಲ್ವಾ? ನಿಮ್ಮ ಸಮಾಜ ಅಥವಾ ಬೇರೆ ಯಾರೇ ಸಮಾಜದಲ್ಲಿ ಬೇರೆ ಬೇರೆ ಸಮುದಾಯದವರು ಸಾಕಷ್ಟು ಜನ ಸಹಾಯ ಮಾಡಬೇಕು ಬಡವ್ರ ಮಕ್ಳಿಗೆ ಅನ್ನೋರು ಇರ್ತಾರೆ, ನೀವು ಕನೆಕ್ಟ್ ಆಗ್ಲಿಲ್ವಾ?
ನನಗೆ ಅಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿರಲಿಲ್ಲ, ಈ ಥರ ಎಲ್ಲ ಹೆಲ್ಪ್ ಮಾಡ್ತಾರೆ ಏನು ಅಂತ. ಸೊ ನಂದು ಡಿಪ್ಲೊಮಾ ಆದ ತಕ್ಷಣ ಇಂಜಿನಿಯರಿಂಗ್ ಸಿ ಟಿ ಬರೆದಿದ್ದೆ. ಕಾಲೇಜ್ ಅಡ್ಮಿಷನ್ಗೆ ಹೋಗಬೇಕು. ಅಡ್ಮಿಷನ್ಗೆ ಹೋಗೋಕ್ಕೆ ನನಗೆ ಐವತ್ತು ಸಾವಿರ ರೂಪಾಯಿ ಸಿ ಟಿ ಫೀಸ್ ಕಟ್ಟೋಕ್ಕೂ ನನ್ನ ಹತ್ರ ಅಮೌಂಟ್ ಇರಲಿಲ್ಲ. ಸೊ ನಾನು ನೆಕ್ಸ್ಟ್ ಡೇನೇ ಕೆಲ್ಸಕ್ಕೆ ಹೋದೆ. ಅಲ್ಲಿಂದ ಮೂರು ವರ್ಷ ಕೆಲಸ ಮಾಡಿಬಿಟ್ಟು ಇವಾಗ ನನ್ನ ಫ್ಯಾಮಿಲಿ ಎಲ್ಲ ಸ್ವಲ್ಪ ಸೆಟ್ರೇಟ್ ಆದಮೇಲೆ ನಾನು ಓದ್ತಾ ಇದ್ದೀನಿ.
ಹೇಗೆ ಹಾಸ್ಟೆಲಲ್ಲಿ ಇದ್ದಾಗಲೂ ತುಂಬ ಪಾರ್ಟ್ ಟೈಮ್ ಜಾಬ್ ಮಾಡ್ತೀರಾ, ನಿಮ್ಮ ಏನು ಏನೇನು ಬೇಕೆಲ್ಲ ನೀವೇ ಮಾಡ್ಕೊಳ್ತೀರಾ, ಅಡುಗೆ ಮಾಡ್ತೀರಾ ಎಲ್ಲ ಕೇಳ್ಪಟ್ಟೆ. ಏನು ಸ್ಟ್ರಗಲ್ ಅದು ಲೈಫು, ಬ್ಯಾಚುಲರ್ ಲೈಫ್?
ಸರ್, ಅಂದರೆ ಅಂದರೆ ಇವಾಗ ರೂಮಲ್ಲಿ ಇರೋದಲ್ಲ, ಸೊ ಅಂದರೆ ನಮ್ಮದು ನಾಯಕ ಸಂಘದ ಹಾಸ್ಟೆಲ್ ಇದೆ. ಅಲ್ಲಿ ಊಟ ಏನು ಕೊಡಲ್ಲ ಸರಸ್ವತಿಪುರಮಲ್ಲಿ. ಅಲ್ಲಿ ಅಡುಗೆ ಎಲ್ಲ ನಾವೇ ಮಾಡ್ಕೊಂಡು ನಾವೇ ಓದ್ಕೋತೀವಿ. ಪಾರ್ಟ್ ಟೈಮ್ ವರ್ಕ್ ಏನೂ ಮಾಡ್ತಾಯಿಲ್ಲ. ಅಂದರೆ ಪ್ರೀವಿಯಸ್ ಮಾಡಿದ್ದೆ work complete full day full time work ಮಾಡಿದೆ ತ್ರೀ ಇಯರ್ಸು. ಅದಾದಮೇಲೆ ಇವಾಗ ಓದ್ಕೊಂಡು ನಂದು ಏನೈತೆ ನನ್ನ ಥಿಂಗ್ಸ್ ಎಲ್ಲ ನಾನು ನೋಡ್ಕೊತಾ ಇದ್ದೀನಿ.
ಮೂರು ವರ್ಷ ಈ ಈ ಥರ ನೆಕ್ಸ್ಟ್ ಹೈಯರ್ ಎಜುಕೇಷನ್ ಓದಲಿಕ್ಕೆ, ಹಣ ಸಂಪಾದನೆ ಮಾಡಲಿಕ್ಕೆ ಮೂರು ವರ್ಷ ಡ್ರಾಪ್ ಮಾಡಿ ಜಾಬ್ ಮಾಡಿದ್ದೀರಾ?
ಅಂದರೆ ಸರ್, ಅವಾಗ ಫ್ಯಾಮಿಲಿಲೂ ಪ್ರಾಬ್ಲಮ್ ಇತ್ತು. ಮೀನ್ಸ್ ನಂದು ಅಂದರೆ ಇರುತ್ತಲ್ಲ ಸರ್, ಮಧ್ಯಮ medium middle class family, so ಸಾಲ ಎಲ್ಲ ಇರುತ್ತೆ.
ಏನು ಪ್ರಾಬ್ಲಮ್?
ಅಂದರೆ ನಮ್ಮದು ಅಗ್ರಿಕಲ್ಚರು ತುಂಬ ಲಾಸ್ ಆಯಿತು. ಅದರಿಂದ ಸ್ವಲ್ಪ ಸ್ಟ್ರಗಲ್ ಆಯಿತು. ಅದರಿಂದ ಸ್ವಲ್ಪ ಕೆಲಸಕ್ಕೆ ಹೋದೆ.
ಇಷ್ಟೆಲ್ಲ ಸ್ಟ್ರಗಲ್ ಆಗಿದೆ, ಮೂರು ವರ್ಷ ಜಾಬ್ ಮಾಡಿದ್ದೀರಾ, ಹಾಸ್ಟೆಲ್ ಇದ್ದೀರಾ, ಆದರೂ ಟಾಪರ್ ಆಗಿದ್ದೀರಾ. ದಿನಕ್ಕೆ ಎಷ್ಟು ಗಂಟೆ ಓದ್ತಿದ್ರಿ, ಹೇಗೆ ಟಾಪರ್ ಆಗೋ ಸೀಕ್ರೆಟ್ ಏನಂತ?
ಸರ್, ಅಂದರೆ ನಾನು ಸ್ಟಾರ್ಟಿಂಗೆಲ್ಲ ನಾನು ಕ್ಲಾಸಸ್ ಮಿಸ್ ಮಾಡ್ತಿರಲಿಲ್ಲ, ರೆಗ್ಯುಲರ್ ಕ್ಲಾಸಸ್ ಅಟೆಂಡ್ ಮಾಡ್ತಾಯಿದ್ದೆ. ಸ್ವಲ್ಪ ಕೋಡಿಂಗ್ ಕೋಡ್ ಸಬ್ಜೆಕ್ಟ್ ಏನೈತೆ ಅದೆಲ್ಲ ನೀಟಾಗಿ ಓದ್ಕೋತಾ ಇದ್ದೆ. ಎಕ್ಸಾಮ್ ಟೈಮಲ್ಲಿ ತುಂಬ ಎಫರ್ಟ್ ಹಾಕ್ತಿದ್ದೆ.
ಈಗ ಕಾಲೇಜ್ಗೆ ನೀನು ಟಾಪರಾ?
ಸದ್ಯಕ್ಕೆ ಅಂದರೆ ಇನ್ನೂ ಒಂದು ಒನ್ ಇಯರ್ ಐತೆ. ಸದ್ಯಕ್ಕೆ ಒಂದು nine point double three C G P ಐತೆ. ಆಮೇಲೆ ಒಂದು ಫೈವ್ ಟು ಸಿಕ್ಸ್ ಸಬ್ಜೆಕ್ಟಲ್ಲಿ ನೈಂಟಿ ಫೈವ್ ಪ್ಲಸ್ ಬಂದೈತೆ.
ಹಾಂ,
ಫ ಆರು ಸಬ್ಜೆಕ್ಟಲ್ಲಿ ನೈಂಟಿ ಫೈವ್ ಪ್ಲಸ್ ಸ್ಕೋರ್ ಮಾಡಿದ್ದೀನಿ.
ಈಗ ಏನು ನೀಡಿದೆ ನಿನಗೆ ನೆಕ್ಸ್ಟ್ ಹೈಯರ್ ಎಜುಕೇಷನ್ ಹೋಗ್ಲಿಕ್ಕೆ? ಆರ್ಥಿಕ ಸಹಾಯ ಬೇಕಷ್ಟೇ, ಮಿಕ್ಕಿದೆಲ್ಲ ನೀನು ಓದ್ಕೊಳ್ತೀಯ?
ಓದ್ಕೋತೀನಿ. ಸ್ಪಾನ್ಸರ್ ಸಿಕ್ಕಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಹಾಂ, ನನ್ನ ಹೆಸರು Sandeep, final year B C A ಓದ್ತಾ ಇದ್ದೀನಿ. ನನ್ನ ಮಾಸ್ಟರ್ಸ್ ಮುಂದೆ ನಾನು ಎಮ್ ಎಸ್ ಮಾಡಬೇಕು ಅಂತ ಕನ್ಸು ಕಂಡ್ಕೊಂಡಿದ್ದೀನಿ. ಸ್ಪಾನ್ಸರ್ ಸಿಕ್ಕಿದ್ರೆ ನಂಗೆ ತುಂಬ ಹೆಲ್ಪ್ ಆಗುತ್ತೆ.
ಲಕ್ಷಾಂತರ ರೂಪಾಯಿ ಫೀಸ್ ಕಟ್ತೀವಿ, ಮಕ್ಕಳು ಒಳ್ಳೆ ರಿಸಲ್ಟ್ ತರಲ್ಲ. ಆದರೆ ದೀಪದ ಬೆಳಕಲ್ಲಿ ಓದೋರೆ ರ್ಯಾಂಕ್ ಬರ್ತಾರೆ. ಹೈಯರ್ ಎಜುಕೇಷನ್ಗೆ ದುಡ್ಡು ಬೇಕು, ಸ್ಟ್ರಗಲ್ ಮಾಡ್ತಾರೆ. ಈ ಥರದ ವಿದ್ಯಾರ್ಥಿಗಳಿಗೆ ನಿಮ್ಮ ಸಮಾಜ ಯಾವ ರೀತಿ ಬೆನ್ನೆಲುಬಾಗಿ ನಿಲ್ಲುತ್ತೆ ಅಂತ?
ಸರ್, ನಮ್ಮ ಸಮಾಜ ಈಗ ಅನೇಕ ಆ, ಕಡು ಬಡ ವಿದ್ಯಾರ್ಥಿಗಳಿಗೆ ಆ, ಸಹಾಯ ಮಾಡ್ತಾನೆ ಇದ್ದಾರೆ ಸರ್, ಒಬ್ಬರಲ್ಲ ಒಬ್ಬರು. ಅದೇ ಅದೇ ರೀತಿ ಇವತ್ತು ಮೈಸೂರು ತಾಲೂಕು ನಾಯಕ ಸಂಘದ ಸಂಘದ ವತಿಯಿಂದ ಆ, ಪ್ರತಿಭಾ ಪುರಸ್ಕಾರ ಇಟ್ಕೊಂಡಿದ್ರು ಸರ್. ಆ ಟೈಮಲ್ಲಿ ನಮ್ಮ ನಾಯಕ ವಿದ್ಯಾರ್ಥಿ ನಿಲಯ ಸರಸ್ವತಿಪುರಮಲ್ಲಿ ಓದ್ತಿರ್ತಕ್ಕಂಥ ನಮ್ಮ ಆ, ಸಂದೀಪ್ ಎಸ್ ವಿ ಅನ್ನೋ ಹುಡುಗ ಬಿ ಸಿ ಎನಲ್ಲಿ ಟಾಪರ್ ಬಂದಿದೆ ಸರ್. ಅದನ್ನು ನೋಡ್ತಾ ಇದ್ದೆ ಸರ್, ಅವ್ರು ನೋಡ್ತಾ ಇದ್ದೆ. ನಾನು ನಾನು ವಾರ್ಡನ್ ಆಗಿರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಈತ ತುಂಬ ರಾತ್ರಿ ಒಂದು ಗಂಟೆ ಎರಡು ಗಂಟೆ ತನಕನೂ ಓದ್ತಾ ಇದ್ದೆ ಸರ್. ಆವಾಗ ಏನು ಈ ಥರ ಎಲ್ಲ ಓದ್ತಾ ಇದ್ರಲ್ಲ ನಿಮಗೆ ನಿದ್ರೆ ಬರಲ್ವಾ ಹಾಗೆ ಅಂತ ಕೇಳ್ತಾ ಇದ್ದೆ. ಇಲ್ಲ ಸರ್, ನನಗೆ ಎಮ್ ಎಸ್ ಮಾಡಬೇಕು ಅನ್ನೋದೊಂದು ಕನಸಿದೆ, ಆ ಕನಸಿಗೋಸ್ಕರ ನಾನು ನಿರಂತರ ಓದ್ತಿದ್ದೀನಿ ಸರ್ ಅಂತ ಎಲ್ಲ ಹೇಳ್ದೆ. ಆಮೇಲೆ ಮನೆ ಕಡೆ ಹೇಗೆ ಅಂತೆಲ್ಲ ಕೇಳಿದೆ. ಇಲ್ಲ ಸರ್, ನಮ್ಮ ಮನೆ ಕಡೆ ಅಷ್ಟೊಂದು ಏನು ಇದಿಲ್ಲ, ನಾನೇ ಕೆಲಸ ಮಾಡಿಕೊಂಡು ನಾನೇ ದುಡಿದು ನಾನೇ ಸಂಪಾದನೆ ಮಾಡ್ಕೊಂಡು ಓದ್ತಾ ಇದ್ದೀನಿ ಸರ್ ಅಂದ. ಆಗ ನನಗೆ ಇನ್ನೂ ಒಂದು ಒಂದು ರೀತಿ ಖುಷಿ ಆಯಿತು. ಮತ್ತು ಒಂದು ಕಡೆ ಏನೋ ಒಂಥರ ಮರುಕ ಆಯಿತು. ಇಲ್ಲ, ಇಂಥ ವಿದ್ಯಾರ್ಥಿಗಳು ನಮ್ಮ ಹಾಸ್ಟೆಲ್ ಓದ್ತಾ ಇದ್ದಾರೆ, ಅವ್ರಿಗೆಲ್ಲ ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವ್ರದ್ದೇ ಅಂತ ಒಂದು ಜೀವನ ಕಟ್ಕೊಂಡ್ಬರ್ಬೋದು ಸರ್. ನಮ್ಮ ಲೋಕೇಶ್ ಪಿ ಅವರು ನಮಗೆ ನಮ್ಮ ಏರಿಯಾ ಕಾರ್ಪೊರೇಟರ್ ಸರ್, ಜೊತೆಗೆ ನಮ್ಮ ಸಮಾಜದ ಮುಖಂಡರು ಮತ್ತು ಹುಟ್ಟು ಹೋರಾಟಗಾರರವರು. ನಿರಂತರವಾಗಿ ಒಂದಲ್ಲ ಒಂದು ಸೇವೆ ಮಾಡ್ತಾನೆ ಇದ್ದಾರೆ. ಕಳೆದ ಬಾರಿನೂ ತ- ಶ್ವೇತಾ ಅನ್ನೋ ಒಂದು ಹುಡುಗಿಗೆ ಐವತ್ತು ಸಾವಿರ ರೂಪಾಯಿ ಧನ ಸಹಾಯ ಮಾಡಿ ಆ ಹುಡುಗ ಆ ಹುಡುಗಿಗೆ ಫೀಸ್ ಕಟ್ಟೋಕ್ಕೆ ಅನುಕೂಲ ಆಯಿತು ಸರ್. ಅದೇ ರೀತಿ ನಮ್ಮ ಸಂದೀಪ್ ಅವ್ರಿಗೂ ಕೂಡ ಕೇಳ್ಕೊಂಡೆ, ಅದಕ್ಕೆ ಬನ್ನಿ ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿ ಬಂದು ಇಪ್ಪತ್ತೈದು ಸಾವಿರ ರೂಪಾಯಿ ಆ, ಧನ ಸಹಾಯ ಮಾಡಿದ್ದಾರೆ ಸರ್. ಅವರು ಇದೇ ರೀತಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡಿ ನಮ್ಮ ಬ ನಮ್ಮ ಸಮಾಜದ ಬಡ ಹುಡುಗರಿಗೆ ಇದೇ ನಿರಂತರವಾಗಿ ಮಾಡ್ಕೊಂಡೋದ್ರೆ ದೇವರು ಅವ್ರಿಗೂ ಅವ್ರ ಕುಟುಂಬಕ್ಕೂ ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು.
ಏನು ಹೇಳ್ತೀರಾ ಸರ್? ಈಗ ವಾಲ್ಮೀಕಿ ಸಮುದಾಯದಲ್ಲಿ ಸಾಕಷ್ಟು ಜನ ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ. I A S ಆಫೀಸರಿಂದ, ಕೆ ಎ ಎಸ್ ಆಫೀಸರಿಂದ ಎಫ್ ಡಿ ಎ ಗಂಟ ತುಂಬ ಜನ ಇದ್ದಾರೆ. ಸಹಾಯ ಮಾಡಬೇಕು, ಯಾಕಂದರೆ ಅವರೆಲ್ಲರೂ ಕೂಡ ಬಡತನದಲ್ಲಿ ಹೋದೆ ಒಂದು ಹುದ್ದೆ ಕೂತಿರೋರು, ಅವರು ವೆಯ್ಟ್ ಮಾಡ್ತಿರ್ತಾರೆ. ನಮ್ಮ ಸಮಾಜದಲ್ಲಿ ಯಾವುದಾದ್ರೂ ಒಳ್ಳೆ ಪ್ರತಿಭಾವಂತ ಹುಡುಗ ಬಂದರೆ ನಾವು ಒಂದಷ್ಟು ಹೆಲ್ಪ್ ಮಾಡೋಣ ಅಂತ. ಬಟ್ ಒಳ್ಳೆ ಜೆನ್ಯೂನ್ ಕ್ಯಾಂಡಿಡೇಟ್ ಕೊಡ್ತಾ ಇದ್ದೀರಾ ಅಂತ.
ಖಂಡಿತ ಸರ್, ಇದೇ ರೀತಿ ಅನೇಕ ಹುಡುಗರು ಇದ್ದಾರೆ ಸರ್ ನಮ್ಮ ಸಮಾಜದಲ್ಲಿ. S S L C P U C ಓದೋದೇ ಕಷ್ಟ ಸರ್.
ಒಳ್ಳೆ ಕೋರ್ಸ್
ಇವಾಗ ಒಳ್ಳೆ ಕೋರ್ಸ್ಗಳನ್ನ ಮಾಡ್ತಾ ಇದ್ದಾರೆ. ಅದೇ ಅವ್ರ ಕನಸು ಆದಷ್ಟು ಬೇಗ ನನಸಾಗಲಿ. ನಮ್ಮ ಸಮಾಜದ ಮುಖಂಡರುಗಳಿಗೆ, ಕಡು ಬಡವ ಹುಡುಗರುಗಳಿಗೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆದಷ್ಟು ತಮ್ಮ ಕೈಲಾದ ಸಹಾಯ ಮಾಡಿ. ಈ ಕೇಸ್ಗೆ ಸಂದೀಪ್ ಅವ್ರಿಗೆ ಎಲ್ಲ ಸಹಾಯ ದಯವಿಟ್ಟು ಎಲ್ಲ ತುಂಬ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ಇದ್ದೀರಿ, ಆ, ಒಳ್ಳೊಳ್ಳೆ ಆಫೀಸರ್ಸ್ ಇದ್ದೀರಿ, ದಯವಿಟ್ಟು ಇವ್ರಿಗೆ ಸಹಾಯ ಮಾಡಿ ಇವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ ಸರ್.
ನಿಜವಾಗ್ಲೂ ಕೂಡ ಅವರು ಅವರೆಲ್ಲ ನಮ್ಮ ಯುವಕರಿಗೆ ಸ್ಫೂರ್ತಿ ಅಂತ ತಿಳ್ಕೊತೀನಿ. ವಿ ಲೋಕೇಶ್ ಪಿ ಅಣ್ಣವರು ಅವರು ರಾಜಕಾರಣಕ್ಕೆ ಕಾರ್ಪೊರೇಟರ್ ಬರೋಗಿಂತ ಮುಂಚೆಯಿಂದಲೂ ಕೂಡ ಅವರು ನಮ್ಮ ಸಮಾಜದ ಪರವಾಗಿ ಹಲವಾರು ಹೋರಾಟಗಳಲ್ಲಿ ಅವ್ರ ಜೊತೆ ನಾನು ಹೋರಾಟವನ್ನು ಮಾಡಿದ್ದೀನಿ. ಅವ್ರದ್ದು ಎಕ್ಸ್ಪೆಷಲಿ ನಮ್ಮ ಖುಷಿ ಅಂದರೆ ತಾನು ಕೂಡ ಒಂದು ಬಡತನದಿಂದ ಹುಟ್ಟಿ ಕಾಲಿಗೆ ಚಪ್ಪಲಿ ಇಲ್ಲದಂತೆ, ಮನೇಲಿ ಒಂದೊತ್ತು ಊಟ ಇಲ್ಲದಂತೆ ಆ ಬಡತನದಲ್ಲಿ ಹೋರಾಟವನ್ನು ಮಾಡ್ಕೊಬಂದು ಇವತ್ತು ಸಮಾಜದ ಪರ ಏನೇ ಆಗಲಿ ಆಗುವಗಳು ಹೋರಾಟದಲ್ಲಿ ಮುಂಚೂಣಿಯಾಗಿ ನಿಂತಿರ್ತಾರೆ. ಅದರಲ್ಲೂ ಎಕ್ಸ್ಪೆಷಲಿ ಇತ್ತೀಚೆಗೆ ಓದಂಥ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನಗಳನ್ನ ಮಾಡ್ತಾರೆ. ಲಾಸ್ಟ್ ಟೈಮ್ ನೋಡಿದ್ರೆ ನೀವು ಅಶ್ವಿನ್ ಅನ್ನೋರಿಗೆ ಒಂದು ಐವತ್ತು ಸಾವಿರ ಕೊಟ್ಟಿದ್ದಾರೆ, ಇವ್ರಿಗೊಂದು ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ. ಪ್ರತಿಯೊಂದು ಹಂತದಲ್ಲಿ ಅದು ಒಂದು ರೂಪಾಯಿ ಆಗಲಿ ಬಡ ವಿದ್ಯಾರ್ಥಿಗಳಿಗೆ ಧ್ವನಿ ಎತ್ತುವಂಥ ಏಕೈಕ ಯುವ ನಾಯಕ ಅಂದರೆ ನಮ್ಮ ಲೋಕೇಶ್ ಪಿ ಅಣ್ಣ. ನಿಜವಾಗ್ಲೂ ಕೂಡ ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಮೈಸೂರು ಹಾಗೂ ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಒಬ್ಬ ಯುವ ನಾಯಕ ಒಂದು ಉನ್ನತ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ ನಮ್ಮ ಸಮಾಜದಲ್ಲಿ, ವಾಲ್ಮೀಕಿ ಸಮಾಜದಲ್ಲಿ. ಈಗಾಗಲೇ ಅವ್ರು ಕಾರ್ಪೊರೇಟ್ ಆಗಿದ್ದಾರೆ. ಮುಂದಿನ ದಿನ ದಿನಮಾನಗಳಲ್ಲಿ ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಇನ್ನೂ ಉನ್ನತವಾದ ಅಧಿಕಾರವನ್ನು ಕೊಡಲಿ ಅಂತ ಅವರನ್ನ ಶಾಸಕರನ್ನಾಗಿ ನೋಡ್ಬೇಕನ್ನೋದು ನಮ್ಮ ಸಮಾಜದ ಬಯಕೆ ಇದೆ. ಕ್ಷೇತ್ರ ನಾವು ಹಲವಾರು ಜನರ ಜನರಲ್ ಕ್ಷೇತ್ರಗಳಲ್ಲಿ ನಮ್ಮ ಸಮಾಜ ನಿರ್ಣಾಯಕ ಇದೆ. ಹುಣಸೂರಲ್ಲೂ ಕೂಡ ನಾವು ನಿರ್ಣಾಯಕವಾಗಿದ್ದೀವಿ, ಚಾಮುಂಡೇಶ್ವರಲ್ಲೂ ನಾವು ನಿರ್ಣಾಯಕವಾಗಿದ್ದೀವಿ, ಕೆಲವೊಂದು ಜನರಲ್ ಕ್ಷೇತ್ರಗಳಲ್ಲೂ ನಾವು ನಿರ್ಣಾಯಕವಾಗಿದ್ದೀವಿ. ನಮ್ಮ ಸಮಾಜ ಎಲ್ಲೂ ಕೂಡ ನಲ್ವತ್ತೈದರಿಂದ ಐವತ್ತು ಸಾವಿರ ಓಟು ನಮ್ಮ ಚಾಮುಂಡೇಶ್ವರಲ್ಲಿದೆ. ಹುಣಸೂರಲ್ಲೂ ಕೂಡ ಮೂವತ್ತೆಂಟು ಸಾವಿರ ಓಟ ಓಟಿದೆ. ಯಾವುದೇ ಪಕ್ಷ ಆಗಲಿ, ಇದೇ ಪಕ್ಷ ಅಂತ ಅಲ್ಲ, ಯಾವ್ದಾರ ಪಕ್ಷ ಆಗಲಿ, ಜನರಲ್ ಕ್ಷೇತ್ರದಲ್ಲಿ ಅವ್ರಿಗೆ ಟಿಕೆಟ್ ಕೊಡಲಿ, ಅವ್ರನ್ನ ಶಾಸಕರನ್ನಾಗಿ ನೋಡ್ಬೇಕು ಅನ್ನೋದು ನಮ್ಮ ಬಯಕೆ ಇದೆ. ಏನು ಅಧಿಕಾರ ಇಲ್ಲದಂತೆ ಸಾಮಾನ್ಯವಾಗಿ ಒಂದು ನಗರ ಪಾಲಿಕೆ ಸದಸ್ಯನಾಗಿ ಇಷ್ಟೊಂದು ಸಹಾಯವನ್ನು ಮಾಡ್ತಾ ಇದ್ದಾರೆ. ಮತ್ತೆ ನಗರ ಪಾಲಿಕೆ ಸದಸ್ಯ ಆಗಿ ಮುಂಚಿತವಾಗಿ ಕೂಡ ಕೂಡ ಹಲವಾರು ಯೂನಿವರ್ಸಿಟಿ ವಿದ್ಯಾರ್ಥಿಗಳು ವಿಚಾರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಯಾವುದೇ ವಾಲ್ಮೀಕಿ ಜಯಂತಿ ಆದರೂ ಮುಂಚೂಣಿಯಲ್ಲಿ ಇರ್ತಾರೆ. ಸಮಾಜದ ಕಾರ್ಯಕ್ರಮ ಇದ್ದರೆ ಏನೇ ಇದ್ರೂ ಕೂಡ ಮುಂಚೂಣಿಯಲ್ಲಿ ನಿಂತಿರೋಂಥ ಏಕೈಕ ಯುವ ನಾಯಕ ಅವು ಅವ್ರನ್ನ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಸ್ಥಾನಮಾನವಾಗಿ ನೋಡ್ಬೇಕನ್ನೋದನ್ನ ನಾನು ಕೇಳ್ಕೊತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಲೋಕೇಶ್ ಪಿ ಆರ್ ಅವರ ಯಶೋಗಾಥೆ. ಪರ್ಸ್ನಲಿ ದುಡ್ಡಿಲ್ಲ ಅಂದ್ರೂ ಸಮಾಜದ ವಿದ್ಯಾರ್ಥಿಗಳು ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಸಹಾಯ ಮಾಡ್ತಕ್ಕಂಥ ಕೊಡುಗೆ ದಾನಿ. ತುಂಬ ಚಿಕ್ಕ ವಯಸ್ಸಿನಲ್ಲೇ ಮೈಸೂರು ಮತ್ತು ಚಾಮರಾಜನಗರ ಭಾಗದಲ್ಲಿ ತನ್ನದೇ ಆದ ರಾಜಕೀಯವಾಗಿ ಹೆಸರು ಮಾಡ್ತಿರ್ತಕ್ಕಂಥ ಅಪ್ಕಮಿಂಗ್ ಲೀಡರ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಥರದ ನಾಯಕರು ಮತ್ತಷ್ಟು ಬರಲಿ, ಈ ಥರದ ದಾನ ಮಾಡ್ತಕ್ಕಂಥದ್ರಲ್ಲೂ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಕ್ಕಂಥ ಮನಸ್ಥಿತಿಗಳು ಹೆಚ್ಚಾಗಲಿ ಅಂತ ಹೇಳ್ತಾ ಈ ಸಂದೀಪ ಅನ್ನೋ ಯುವಕನ ಆಸೆ ಏನಿದೆ, ಒಂದು ಆಕಾಂಕ್ಷೆ ಏನಿದೆ, ತುಂಬ ದೊಡ್ಡದಾಗಿದೆ. ಈ ಒಂದು ಯುವಕನ ವಿದ್ಯಾಭ್ಯಾಸಕ್ಕೆ ವಾಲ್ಮೀಕಿ ಸಮಾಜ ಸೇರಿದಂತೆ ಸ ಇಡೀ ಸಮಾಜದ ಎಲ್ಲ ಸಮುದಾಯದ ಆರ್ಥಿಕವಾಗಿ ಸಮೃದ್ಧಿ ಆಗಿರ್ತಕ್ಕಂಥ ಕೊಡುಗೆ ದಾನಿಗಳು ಸಹಾಯ ಮಾಡಿದ್ರೆ ಈ ಸಮಾಜಕ್ಕೆ ಒಂದು ಒಳ್ಳೆಯ ನಾಗರಿಕ, ಒಂದು ಒಳ್ಳೆಯ ಅಧಿಕಾರಿ ಸಿಗ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, ಗುಡ್ news Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.